ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟೆ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಹಠತೊಟ್ಟಿರುವ ಈ ಮನೋಹರನ ಮಹತ್ವಾಕಾಂಕ್ಷೆಯ ಮನೋಭಿಲಾಷೆಗೆ ಮನಸ್ಸೆಂಬುದೊಂದು ಮಂದವಾಗಿ ಕೆರಳೆ. ಆರಳಿದ ಪುಷ್ಪ ಲಕ್ಷ್ಮಿ ಹತ್ತ ಹರಿಹಾಯ್ದು ಹೋಗುತ್ತಿದೆಯಲ್ಲ, ಯಾಕೆ? ಏನವಳ ರೂಪ ಲಾವಣ್ಯದ ಶೃಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಅವಳ ರೂಪವನ್ನ ಕೆತ್ತಿ ಕಳುಹಿಸಿರಬೇಕು ಆ ಬ್ರಹ್ಮ! ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಡಿದು ಕುಪ್ಪಳಿಸುವಾಗ ನಗುವ ಅವಳ ಆ ಮೂಗು, ಇವುಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿ ಹೋದರೆ ಈ ಮನೋಹರ. ಏ ಲಕ್ಷ್ಮಿ, ನನಗಾಗಿ ಜೀವಂತ ಬಂದಿರುವ ಈ ಶೃಂಗಾರದ ಶಿಲೆಗೆ ನಾ ಭೃಂಗಿಯಾಗಿ ಭೃಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಮುಂದೆ ಕಾಣುವ ನಿನ್ನನ್ನ ಚುಂಬಿಸಿ ನನ್ನ ಶಂಭುಲಿಂಗನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಿ ನನ್ನೇ ಹೃದಯ ರತ್ನ ಸಿಂಹಾಸನದಲ್ಲಿ ನಿನ್ನನ್ನ ಕೋರಿಸಿ ನಾನೇ ಈ ಭುವನದಲ್ಲಿ ನಕ್ಕು ನಲೆಯದಿದ್ದರೆ ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ.
ಏ ಲಕ್ಷ್ಮಿ, ತೋಳಲ್ಲಿ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆಯಲ್ಲಿ ನೀ ಹತ್ತಿದ್ರು ಗುಲಾಮನಾಗಿರಲ್ಲ. ಗೋಳೆ ಸೈಲೆಂಟ್ ಆಗಿದೆ ಅಂತ ಗಾಂಚಲೆ ಮಾಡಿದ್ರೆ ಗೂಗಲ್ ಅಲ್ಲಿ ಹುಡುಕ್ರು ಟ್ರೀಟ್ಮೆಂಟ್ ಸಿಗಲ್ಲ. That is Manohara.